ಕಾಣಿಸುತ್ತೆ ಅಲ್ಲಿ ನೀರು ಇಟ್ಕೊಂಡೀನಿ ಇಲ್ಲಿ.
ಹ್ಞೂ.
ಇಲ್ಲಿ ಮೂಲಂಗಿ ಕಟ್ ಮಾಡಿ ಇಟ್ಕೊಂಡೀನಿ.
ಹ್ಞೂ.
ಈ ಮೂಲಂಗಿ ನೀರು ಹೆಸ್ರು ಬಂದ ಇಲ್ಲಿ.
ಹ್ಞೂ.
ಇದಕ್ಕೆ ಕುದ್ಸಕ್ಕೆ ಹಾಕ್ತೀನಿ. ಇವು ಕುದಿಯೋ ತನಕ ಇದಕ್ಕೆಲ್ಲ ಮಸಾಲೆಗಳು ಹುರ್ಕೊಂಡು ಬರ್ತೀನಿ ರೀ, ಅದು ತೋರಿಸ್ತೀನಿ. ಬೀಟ್ರೂಟ ಮತ್ತೆಲ್ಲ ಮಿಕ್ಸ್ ಮಾಡಿದ್ದು ಹಿಟ್ಟ ಹಾಕೊಂಡು ಕಲ್ಸ್ಕೊತೀನಿ ನೋಡಿರಿ. ಮುಖ ಕಚ್ಚೋ ಮಸಾಲೆಕ ಚಮಚಲ್ಲಿ ಕಲ್ಸ್ಕೊಬೋದು, ಇಲ್ಲಾಂದ್ರೆ ಹಾಗೆ ಕೈಯಲ್ಲಿ ಭೀ ಕಲ್ಸ್ಕೊ ಕಲ್ಸ್ಕೊಬೋದು ನೋಡಿ. ಆ ಕಡೆ ಹಾಲಿಗೆ ಇಟ್ಟೀನಿ. ಇದು ಗಡಿಗೆ ಗರಂ ಆಯಿತು ಅಂತಂದ್ರೆ ಹಿಂಗೆ ಹೋಗಿ ಬರ್ತಾ ಇರ್ತದೆ ನೋಡ್ರಿ. ಇದು ಪವರ್ ಜಾಸ್ತಿ ಅದ್ರೊಳಗೆ. ಎಲ್ಲರಿಗೂ ಶುಭ ಮುಂಜಾನೆ. ಟೀ ಕಾಫಿ ಆಯಿತಾ ಫ್ರೆಂಡ್ಸ್? ನಾನೆಲ್ಲ ಮುಗಿಸ್ಕೊಂಡು ಬಂದುಬಿಟ್ಟು ಬೆಳಗ್ಗೆ ಎದ್ದು ವಾಕಿಂಗ್ ಹೋಗಿ ಬಂದು ಹಲ್ಲು ತಿಕ್ಕೊಂಡು ಎಲ್ಲ ಮಾಡಿ ಈಗ ಸ್ವಲ್ಪ ಮುಖಕ್ಕೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಂತ ನಾನು. ಎಲ್ಲನೂ ಮುಖಕ್ಕೆ ಹಚ್ಕೊಂಡು ಬಂದುಬಿಟ್ಟು ನೋಡಿರಿ. ಇದು ಹಚ್ಕೊಂಡಾಗ ಜಾಸ್ತಿ ಮಾತಾಡಬಾರ್ದು. ಇಲ್ಲಿ ಕಡಲೆಬೇಳೆ ತೊಗೊಂಡಿನಿ ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು. ಇಲ್ಲಿ ಒಂದು ಎರಡು ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ತೊಗೊಂಡಿನಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಸಣ್ಣ ಜೀರಿಗೆ ತೊಗೊಂಡಿನಿ, ಇಲ್ಲಿ ಹವೇಸ್ ತೊಗೊಂಡಿನಿ, ಕೊತ್ತಂಬರಿ ಬೀಜ, ಇಲ್ಲಿ ಹುಣಸೆ ಹಣ್ಣು ತೊಗೊಂಡಿನಿ, ಇಲ್ಲಿ ಬೆಲ್ಲ ತೊಗೊಂಡಿನಿ. ಎಲ್ಲಾನು ಇದ್ರೊಳಗೆ ಫ್ರೈ ಮಾಡೋಣ. ಇಲ್ಲಿ ಮೂಲಂಗಿ ಕುದಿರ್ತಾವ ನೋಡ್ರಿ. ಮತ್ತು ಹಿಂಗೆ ಹಾಕ್ಬೇಕು ಹಂಗೆ ಹುರಿಯೋ ಟೈಮಿಗೆ ಎಲ್ಲ ತೋರಿಸ್ತೀನಿ ನಿಮ್ಗೆ. ಹಂಗೆ ಇದು ಕೊಬ್ಬರಿ ಹೆರ್ಕೊಂಡು ಬರ್ತೀನಿ ನೋಡಿ.
ಹಾಯ್ ಫ್ರೆಂಡ್ಸ್, ಬಂದೆ ನೋಡಿ ಜಳಕ ಮಾಡಿ. ಈಗ ಹೆಂಗ್ ಕಾಣಿಸ್ತಾ ಇದೆ ಅಂತ ನೋಡಿ. ಅಂದ್ರ ಅಷ್ಟು ಹಿಂಗ ಹಚ್ಕೊಂಡ್ರ ಸ್ವಲ್ಪ ಮುಖ ಇಳ್ಕೊಂಡ್ ಬೀಳಲ್ಲ, ಜೊತ್ಕೊಂಡ್ ಬೀಳಲ್ಲ ಅಂತ ಹಚ್ಕೊಂಬದ್ ನೋಡಿ. ಮನೆಯಲ್ಲಿರುವಂತ ಔಷಧಗಳನ್ನೆಲ್ಲ ಹಚ್ಕೋಬೇಕು. ಈಗ ನಾ ಎಲ್ಲ ಮಸಾಲೆ ಪದಾರ್ಥ ಎಲ್ಲ ಹುರ್ಕೋತಾ ಇದ್ದೀನಿ ನೋಡಿ. ಪೈಲೆ ಗ್ಯಾಸ್ ಚಾಲು ಮಾಡ್ಕೋತಾ ಇದ್ದೀನಿ ಇಲ್ಲಿ. ಸ್ವಲ್ಪ ಎಣ್ಣೆ ಹಾಕೊಂಡಿನಿ. ಇಲ್ಲಿ ಎಣ್ಣೆ ಕಾಯ್ದದ ನೋಡ್ರಿ. ಈಗ ಕಡ್ಲಿ ಕಡ್ಲಿಬೇಳೆ ಹಾಕೊಂಡಿನಿ. ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕೊಂಡಿನಿ. ಸ್ವಲ್ಪ ಹಾಕೋಬೇಕು ಎಣ್ಣೆ, ಸ್ವಲ್ಪ ಜಾಸ್ತಿ ಆಯ್ತು. ನಾವು ಸಣ್ಣಾಗಿದ್ದಾಗ ಬರೀ ತೊಗರಿ ಬೇಳೆದು ಸಾ ಕರಿಬೇಳೆ ಅಷ್ಟೇ ಮಾಡ್ತೀವಿ ನೋಡ್ರಿ. ಈಗ ಎಲ್ಲಾ ಯೂಟ್ಯೂಬ್ ಬಂದ್ಬಳಕ ಎಲ್ಲಾನು ನೋಡ್ತಾ ಕಲ್ತ್ಕೊಂಡಿದ್ದು. ಇದು ರಸವಾಂಗಿ ಅಂತ ಮಾಡ್ತಾ ಇದ್ದೀನಿ ನೋಡಿ, ಮೂಲಂಗಿ ರಸವಾಂಗಿ. ಈಗ ಇದು ಹುರ್ಕೋತಾನೆ ಉದ್ದಿನ ಬೇಳೆ ಹಾಕೋತಾ ಇದ್ದೀನಿ ನೋಡಿ. ಉದ್ದಿನ ಬೇಳೆನ ಫ್ರೈ ಆಯ್ತು. ಇನ್ನೊಂದ್ ಸ್ವಲ್ಪ ಇದಾನೆ. ಈಗ ಹವೆಜ್ ಹಾಕೋತಾ ಇದ್ದೀನಿ ನೋಡಿ, ಕೊತ್ತಂಬರಿ ಬೀಜ. ಕೊತ್ತಂಬರಿ ಬೀಜನ ಫ್ರೈ ಆಯ್ತು. ಹಾಗೆ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ನೋಡಿ.
ಈಗೆಲ್ಲ ಯೂಟ್ಯೂಬ್ ನೋಡಿ ಅದನ್ನ ನೋಡಿ ಇನ್ನೊಬ್ರು ವಿಡಿಯೋ ನೋಡ್ತಾ ಇದ್ದೆ ನಾನು. ಒಂದ್ ಒಂದ್ ವಾರ ಆಯ್ತು ನೋಡಿ, ಈಗ ಯಾವಾಗ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಇವತ್ತು ಟೈಮ್ ಸಿಕ್ತು ರಸವಾಂಗಿ ಮಾಡಕ. ಸುಧಾರಾಣಿ ಸುಧಾರಾಣಿ ಎಲ್ಲರಿಗೂ ಗೊತ್ತೇನು, ಹೀರೋನಿ ಸುಧಾರಾಣಿ ಸಿಸ್ಟರ್ ಅವ್ರು ಮಾಡಿದ ವಿಡಿಯೋ ಅದನ್ನ ನೋಡಿ ನಾ ಮಾಡ್ತಾ ಇದ್ದೀನಿ ನೋಡಿ. ಈಗ ಸಣ್ಣ ಜೀರಿಗೆ, ದಮ್ ಜೀರಿಗೆ ಮತ್ತ ಚಕ್ಕಿ ಎಲ್ಲಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು ಅದು ಇದ್ರಾಗೆ ಫ್ರೈ ಮಾಡ್ತಾ ಇದ್ದೀನಿ ಹಂಗೆ. ಇಲ್ಲಿ ಹುಣ್ಸಿನ್ಕಾಯಿ ಅದ ನೋಡ್ರಿ, ಹುಣಸೆ ಹಣ್ಣು ಇದು ಕೂಡ ಹಂಗೆ ಫ್ರೈ ಮಾಡ್ಕೊತಾ ಇದ್ದೀನಿ ಇದ್ರೊಳಗೇನೆ. ಸ್ವಲ್ಪ ಹಿಂಗ್ ಹಾಕೋತಾ ಇದ್ದೀನಿ ನೋಡಿ. ಎಲ್ಲಾನು ಫ್ರೈ ಮಾಡೋದಾಯ್ತು. ಇವಾಗ ಬಂದ್ ಮಾಡ್ಕೋತೀನಿ. ಇದು ಸ್ವಲ್ಪ ತಣ್ಣಗಾಲಿ. ಒಂದ್ ಬಾಣಲೆ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕ ಒಂದ್ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಫ್ರೀಡಮ್ ಆಯಿಲ್. ಸ್ವಲ್ಪ ಕೊಬ್ಬರಿ ಹಾಕೋತಾ ಇದ್ದೀನಿ ನೋಡಿ, ಹಾಗೆ ಅದು ಸಹ ಫ್ರೈ ಮಾಡ್ಕೊತಾ ಇದ್ದೀನಿ. ನೆನ್ಪು ಹೋಗಿತ್ತು ಹಾಕಿದಿಲ್ಲ.
ಅದು ಸಹ ಫ್ರೈ ಆಯ್ತು ನೋಡಿ. ಅದು ತಣ್ಣಗಾಗಕ್ ಬಿಟ್ಟಿನಿ. ಇವಾಗ ಇದು ಕಾಯ್ಲಿಕ್ಕೆ ಇಟ್ಟು ನೋಡ್ರಿ ಎಣ್ಣೆ. ಎಣ್ಣೆ ಕಾಯ್ದದ್ ನೋಡ್ರಿ. ಕರ್ ಕರಿಬೇವು ಹಾಕಿನಿ, ಆಮೇಲೆ ಸಾಸಿವೆ ಜೀರಿಗೆ ಹಾಕಿನಿ ನೋಡಿ. ಮೂಲಂಗಿ ಹಿಂಗಾದ್ರ ಬಿ ಹಾಕ್ಬೋದು, ಇಲ್ಲಾಂದ್ರ ಪಾಣಿ ಹೊಡೆದು ಇದ್ರಾಗಿನು ಕುದಿಸ್ಕೋಬೋದು ನೋಡಿ. ಎಣ್ಣೆಗ ಸ್ವಲ್ಪ ಫ್ರೈ ಆಗ್ಲಿ.
ಏನ್ ಮಾಡ್ತೀವಿ ಬಿಸಿ?
ಸಾಂಬಾರ್.
ಸಾಂಬಾರ?
ಹ್ಮ್.
ಯಾವ ಸಾಂಬಾರ?
ಮುಲಾಂಗಿ ಸಾಂಬಾರಲ್ಲ, ರಸ್ವಾಂಗಿ ಮುಲಂಗಿ.
ಸಂಗಿ.
ಹ್ಮ್. ಇದು ಪೌಡರ್ ಮಾಡ್ಕೊಂತೀನಿ ರೀ.
ಮಿಕ್ಸಿ ಮಾಡ್ಕೊಂಡ್ ನೋಡ್ರಿ. ಇದ್ರೊಳಗೆ ಸ್ವಲ್ಪ ಹಾಕೊಂಡು ಅದ್ರೊಳಗೆ ಹಾಕ್ಬೇಕು. ಇದು ಪೌಡ್ರ್ ಮತ್ತೆ ಇನ್ನೊಂದ್ ಸಾರಿ ಆಗ್ತದ ನೋಡ್ರಿ ಸಾಂಬಾರ್ಕ, ರಸವಂಗಿ ಮಾಡಕ್ಕ. ಇದು ಹಂಗೆ ಹಾಕೊಂಡ್ರ ನೀರ ಗಂಟ್ ಆಗ್ತದ, ನೀರ ಕಲಸಿ ಹಾಕೋಬೇಕು. ನಂದಿನಿ ಕಡೆ ಅಲ್ಲಿ ಏನ್ ಮಾಡ್ತೀರಿ ಕುಂತಿ? ಇವ್ ಇವ್ ತೆಗ್ದಿಡೋದಿಲ್ಲ ಏನ್ ಕಾಲಾನು? ಇವ್ ತೆಗ್ದಿಡು ಒಳಗಲ್ಲಿ. ನೀ ಕಾಲನ್ ಬಡ ಬಡ ತೆಗ್ದ್ರ ಆಗಲ್ಲ. ಇದ್ರೊಳಗ ಕೊಬ್ಬರಿ ಹಾಕದ್ ನಾನು. ನೀನ್ ರಾತ್ರಿ ಕುಡಂದ್ರ ಕುಡಿಲ್ಲ, ಎಲ್ಲಿತ್ತಿದು ಎತ್ತರ
ಏನು?
ಏನ?
ಡಬ್ಬಿ. ಅದ್ರೊಳಗೆ ಇಟ್ಟಿಲ್ಲ.
ನಾ ಹೇಳ್ದಂಗ ಕೇಳ್ಸ್ ಬರ್ತದ ನಿಮಗ ಈಗ.
ಹಾ, ಅವಾಗ ಇದ್ದಿದ್ದಿಲ್ಲ, ನಾ ಹಾಕೊಂಡು ಇಟ್ಟಿಲ್ಲ.
ಇದೇ ನೀರ ಹಾಕೊಂಡು ಕಲ್ಸ್ಕೋಬೇಕು ನೋಡಿ, ಗಂಟಾಗಲ್ಲ. ಇದ್ರೊಳಗ ಬೆಲ್ಲನ ಹಾಕೋತೀವಿ ನೋಡಿ. ಇದು ಫ್ರೈ ಆಗ್ಯದಿಲ್ಲ ಅಂತ ನೋಡೋಣ. ಇದು ರಸವಾಂಗಿ ಕುದಿಲಿ ಚಂದ. ಈ ಕಡೆ ನಾವು ಇಡ್ಲಿ ಹಾಕೊಂಬರಂತ.
ಹ್ಮ್.
ಎಣ್ಣೆ ಎಣ್ಣೆ ಹಚ್ಚಿದೆ.
ಹ್ಮ್, ಹಾಕಿಲ್ಲ.
ಇಡ್ಲಿ ಜೊತೆಯಲ್ಲಿ ರಸವಾಂಗಿ ಇವತ್ತು.
ಹ್ಮ್ ಅದೇ ಹಂಗೆ ನೋಡ್ರಿ ಜರ. ಸೂಪರ.
ಸೂಪರ್ ಆಗಿದೆ.
ನೋಡಟ್ಟಿಗೆನೆ ಸೂಪರ.